Hi hello, welcome back to my channel. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸಿರಿ. ಇವತ್ತು ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ ಕೇಸ್ ನಿಮಗೆ ವ್ಲಾಗ್ ಏನಾದರೂ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಾಯಂಕಾಲ ಸ್ಕೂಲಲ್ಲಿ ಏನೇನು ಹೋಮ್ವರ್ಕ್ ಕೊಟ್ಟಿದ್ದಾರೆ ಎಲ್ಲನೂ ಒಂದ್ಸಲ ಚೆಕ್ ಮಾಡಿ, ನಾನು ಏನೇನು ಹೋಮ್ವರ್ಕ್ ಇದೆ ಎಲ್ಲನೂ ಮಾಡಿಸಿ ಆಮೇಲೆ ನೆಕ್ಸ್ಟು ನಾನು ರಾತ್ರಿ ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೋತೀನಿ. ಇವತ್ತು ಅದೇ ರೀತಿ ಹೋಮ್ವರ್ಕು ಮತ್ತು ಏನಾದರೂ ಹೇಳ್ಕೊಡೋದಿದ್ರೆ ಹೇಳ್ಕೊಡೋದು ಎಲ್ಲನೂ ಒಂದ್ಸಲ ಚೆಕ್ ಮಾಡಿಬಿಟ್ಟು ನೆಕ್ಸ್ಟು ಅಡುಗೆನ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ಇವತ್ತು ಸಾಯಂಕಾಲ ಡಿನ್ನರ್ ಏನಾದರೂ ಸ್ನ್ಯಾಕ್ಸ್ನ ಮಾಡಿಕೊಡು ಅಂತ ಕೇಳ್ತಾ ಇದ್ಲು ನನ್ನ ಮಗಳು. ಅದಕ್ಕೋಸ್ಕರ ಬೀಟ್ರೂಟ್ ಇತ್ತು, ಬೀಟ್ರೂಟಿಂದನೇ ಒಂದು ಸ್ನ್ಯಾಕ್ಸ್ನ ಮಾಡೋಣ ಅಂದ್ಬಿಟ್ಟು ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದೀನಿ. ಇನ್ನು ಸಾಯಂಕಾಲ ಊಟಕ್ಕೆ ನನ್ನ ಹಸ್ಬೆಂಡು ರಾಗಿ ರೊಟ್ಟಿ ಮತ್ತು ಹುಚ್ಚೋಳು ಚಟ್ನಿನ ಮಾಡಿಬಿಡು, ಇವಾಗಂತೂ ತುಂಬಾ ಚಳಿ ಅಲ್ವಾ, ಹೊರ್ಗಡೆಯಿಂದ ಬರ್ತಾರೆ, ಬಂದ ತಕ್ಷಣ ಏನಾದರೂ ಬಿಸಿ ಬಿಸಿಯಾಗಿ ತಿನ್ನಬೇಕು ಅಂತ ಅನಿಸ್ತಿರುತ್ತೆ, ಬಿಸಿ ಬಿಸಿಯಾಗಿ ರಾಗಿ ರೊಟ್ಟಿನೇ ಹಾಕ್ಬಿಡು ನಾನು ಬರುವಷ್ಟರಲ್ಲಿ ಅಂತ ಫೋನ್ ಮಾಡಿದರು. ಸರಿ ಅದನ್ನು ಮಾಡ್ಕೊಬಿಡೋಣ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಇನ್ನು ಊರಿಂದ ಬೇರೆ ಫ್ರೆಶ್ ಆಗಿ ಬೆಣ್ಣೆನೂ ಕೊಟ್ಟು ಕಳಿಸಿದ್ರು. ಬೆಣ್ಣೆ ಮತ್ತು raghi rotti ucchellu chatni ತುಂಬಾ ಸೂಪರಾಗಿರುತ್ತೆ ಅಂತ ಅಂದ್ಬಿಟ್ಟು ಅದನ್ನೇ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ನನ್ನ ಮಗಳು ಯಾವ ರೀತಿ ಮಾಡಿದ್ದಾಳೆ ಅಂತ ಅಂದರೆ, ಜಾಸ್ತಿ ಮಾರ್ಕ್ಸ್ ಬಂದಾಗ ನಾನು ಅಬ್ಸರ್ವ್ ಮಾಡಿರೋದು, ನನಗೆ ಅನಿಸಿರೋದು, ಜಾಸ್ತಿ ಮಾರ್ಕ್ಸ್ ಬಂದಾಗ ಅವಳು ತುಂಬಾ ಆ್ಯಕ್ಟಿವಾಗಿ ಖುಷಿ ಖುಷಿಯಿಂದ ಅಲ್ಲಿಂದ ಬರುವಾಗಲೇ ತುಂಬ ಖುಷಿಯಿಂದ, ಮಮ್ಮಿ ನಂಗೆ ಇವತ್ತು ಸ್ಟಾರ್ ಕೊಟ್ಟರು, ನಾನು ಇವತ್ತು ಔಟ್ ಆಫ್ ಔಟ್ ತಗೊಂಡೆ, ಎಷ್ಟು ಖುಷಿಯಿಂದ ಆ್ಯಕ್ಟಿವಾಗಿ ಮಾತಾಡ್ಕೊಂಡು ಅಲ್ಲಿಂದನೇ ಬರ್ತಾಳೆ ಅಂತ ಅಂದರೆ, ಆವಾಗ ಓ ಇವತ್ತು ಏನೋ ಜಾಸ್ತಿ ಮಾರ್ಕ್ಸ್ ತಗೊಂಡಿರ್ಬೋದು, ಅದಕ್ಕೆ ಖುಷಿಯಿಂದ ಬರ್ತಾವಳೆ ಅಂತ ನಂಗೆ ಅನ್ನಿಸುತ್ತೆ. ಬಟ್ ಅವತ್ತೇನಾಗಿದೆ, ಇವಾಗೊಂದು ನಿನ್ನೆ ಏನೋ ಅನಿಸುತ್ತೆ, EVS ಟೆಸ್ಟ್ನ ಕೊಟ್ಟಿದ್ದಾರೆ ಅವಳಿಗೆ. ಆವಾಗ ಟೆಸ್ಟಲ್ಲಿ ಕಮ್ಮಿ ತೊಗೊಬಿಟ್ಟಿದ್ದಾಳೆ ಅವಳು, 6ಗೆ 3.5 ಏನೋ ತೊಗೊಂಡಿದ್ದಾಳೆ. ಅದನ್ನು ನನಗೆ ತೋರಿಸಿಲ್ಲ, ಯಾಕಂತಂದರೆ ಇನ್ನು ಮಮ್ಮಿ ಬೈತದೆ, ಇನ್ನು ಅಪ್ಪ ಏನಾದರೂ ಅಂತಾರೆ ಅಂತ ಅಂದ್ಬಿಟ್ಟು ಆ EVS ಬುಕ್ಕನ್ನ ತಗೊಂಡು ಹೋಗಿಲ್ಲ ಅವಳು ಸ್ಕೂಲಿಗೆ. ಕಬೋರ್ಡಲ್ಲಿ ಇಟ್ಬಿಟ್ಟು ಹೋಗ್ಬಿಟ್ಟಿದ್ದಾಳೆ, ಕಬೋರ್ಡಲ್ಲಿ ಇಟ್ಟಿದ್ದಾಳೆ. ನಾನು ಬಟ್ಟೆ ಎಲ್ಲ ಮಡ್ಚಿಡ್ತಿದ್ನಲ್ಲ, ಆ ಬಟ್ಟೆ ಎಲ್ಲನೇ ಸರಿ ಮಡ್ಚಿಡೋಣ ಅಂದ್ಬಿಟ್ಟು ಕಬೋರ್ಡ್ ಓಪನ್ ಮಾಡ್ತೀನಿ, ಬಟ್ಟೆ ಕೆಳಗಡೆ ಇಟ್ಟಿದ್ದಾಳೆ. ತೆಗೆದು ನೋಡಿದ್ರೆ EVS class test ಮಾಡಿದ್ದಾರೆ, ಅದರಲ್ಲಿ 6ಗೆ 3.5 ಏನೋ ತೊಗೊಂಡಿದ್ದಾಳೆ. ಇನ್ನು ಕಮ್ಮಿ ಬಂದಿದೆಯಲ್ಲ, ಇನ್ನು ಬೈತಾರೆ ಅಂತ ಅಂದ್ಬಿಟ್ಟು ಅಲ್ಲೇ ಇಟ್ಬಿಟ್ಟು ಹೋಗ್ಬಿಟ್ಟಿದ್ದಾಳೆ. ನನಗೆ ಅಯ್ಯೋ ಇಲ್ಲೇ ಇಟ್ಟಿದ್ದಾಳೆ, ಅಟ್ಲೀಸ್ಟ್ ಹೇಳು ಇಲ್ಲ, ಹಂಗೆ ಇಟ್ಬಿಟ್ಟು ಹೋಗ್ಬಿಟ್ಟು ಅವಳೆಲ್ಲ ಅಂದ್ಬಿಟ್ಟು ಓಕೆ ಸರಿ ಬಿಡು, ಬಂದ ತಕ್ಷಣ ಕೇಳೋಣ ಅಂತ ಅಂದ್ಬಿಟ್ಟು ಸುಮ್ಮನಾದೆ. ಇನ್ನು ಬಂದು ಸ್ಕೂಲಿಂದ ಬಂದ ತಕ್ಷಣ, ಚಿನ್ನು ಯಾಕೆ ಈ ರೀತಿ ಮಾಡಿದೆ, ಕಮ್ಮಿ ಬಂದಾಗಲೂ ಇಲ್ಲ ಮಮ್ಮಿ ಕಮ್ಮಿ ತಗೋಬಿಟ್ಟೆ ಅಂತ ಹೇಳ್ಬೇಕಲ್ವ, ನನಗೆ ಇಲ್ಲೇ ಇಟ್ಬಿಟ್ಟು ಹೋಗ್ಬಿಟ್ಟಿದೆಯಲ್ಲ ಅಂದರೆ ಪಾಪ ಎಷ್ಟೊಂದು ಭಯ ಪಡ್ಕೊಂಡಿದ್ದಾಳೆ ಅಂದರೆ ಅವಳು, ಮಮ್ಮಿ ಬೈತಿ ಅಂತ ಅಂದ್ಬಿಟ್ಟು ನಾನು ಇಟ್ಬಿಟ್ಟು ಹೊಂಟೋಗ್ಬಿಟ್ಟೆ, ಇನ್ನು ಅಪ್ಪ ಏನಾರು ಅಂತದೆ ಅಂತ ಅಂದ್ಬಿಟ್ಟು ಇಲ್ಲೇ ಇಟ್ಬಿಟ್ಟು ಹೋಗ್ಬಿಟ್ಟೆ ಅಂತ ಪಾಪ ಎಷ್ಟೊಂದು ಹೆದ್ರುಕೊಂಡು ಹೇಳ್ತಾ ಇದ್ಲು ಅಂದರೆ ನನಗಂತೂ ಸಖತ್ ಬೇಜಾರಾಗ್ಬಿಡ್ತು. ಅಯ್ಯೋ ಪಾಪ ಎಷ್ಟೊಂದು ಸ್ಟ್ರೆಸ್ಸಿಂದ ಬೆಳೆಸ್ತಾ ಇದ್ದೀವ ಮಕ್ಕಳನ್ನ, ಎಷ್ಟೊಂದು ಪ್ರೆಷರ್ ಹಾಕಿ, ಅಯ್ಯೋ ಇಲ್ಲ ನೀನು ಅಷ್ಟೊಂದು ದುಡ್ಡು ಕೊಟ್ಟು ಸ್ಕೂಲಿಗೆ ಸೇರಿಸಿದ್ವಿ, ನೀನು ಚೆನ್ನಾಗಿ ಓದಲೇಬೇಕು, ನೀನು ಒಳ್ಳೆ ಮಾರ್ಕ್ಸ್ನ ತೆಗಿಬೇಕು, ಔಟ್ ಆಫ್ ಔಟ್ನೇ ತೆಗಿಬೇಕು, ಒಂದು ಮಾರ್ಕ್ಸು ಕಮ್ಮಿ ತೆಗಿಬಾರ್ದು, ಅಷ್ಟೊಂದು ಪಾಪ ಅವ್ರ ಮೇಲೆ ಅಷ್ಟೊಂದು ಪ್ರೆಷರ್ನ ಹಾಕ್ತಾಯಿದ್ದೀವಿ ಏನೋ ನನಗೆ ಪರ್ಸ್ನಲಿ ಅನಿಸಿದ್ದು.
ಎಷ್ಟೊಂದು ಬೇಜಾರಾಗೋಯ್ತು ಅಂತ ಅಂದರೆ, ಅಯ್ಯೋ ಅವಳು ನೋಡಿದ್ರೆ ಒಂಥರ ಸಖತ್ ಬೇಜಾರೇ ಆಗ್ಬಿಡ್ತು, ಯಪ್ಪ ಪಾಪ ಅಂತ ಅಂದ್ಬಿಟ್ಟು. ಇಲ್ಲ, ನಿಂಗೆ ಕಮ್ಮಿ ಮಾರ್ಕ್ಸ್ ಬರಲಿ ಜಾಸ್ತಿ ಮಾರ್ಕ್ಸ್ ಬರಲಿ ಎರಡನ್ನೂ ಪಾಸಿಟಿವ್ ಆಗೇ ತೊಗೋಬೇಕು. ಇಲ್ಲ ಅಮ್ಮ, ನಾನು ಈ ಸಲ ಒಂದು 2-3 ಮಾರ್ಕ್ಸ್ ಕಮ್ಮಿ ತೊಗೊಂಡಿದ್ದೀನಿ, ಕಮ್ಮಿ ಮಾರ್ಕ್ಸ್ ಬಂದಿದೆ ನನಗೆ, ಇದನ್ನು ಹೇಳ್ಕೊಡು, ನನಗೆ ಗೊತ್ತಾಗಿಲ್ಲ, ನಂಗೆ ಅರ್ಥ ಆಗಿಲ್ಲ ಅಂತ ಓಪನ್ ಅಪ್ಪಾಗಿ ಕೇಳಬೇಕು ನನ್ನ ಹತ್ರ. ಚಿನ್ನು, ನೀನು ಈ ರೀತಿ ಕಮ್ಮಿ ಮಾರ್ಕ್ಸ್ ಬಂತು ಅಂತ ಅಂದ್ಬಿಟ್ಟು ಬುಕ್ ಇಲ್ಲೇ ಇಟ್ಬಿಟ್ಟು ಅಮ್ಮಂಗೂ ಒಂದು ಮಾತು ಹೇಳ್ದಾನೆ, ಒಂದು ಮಾತನ್ನು ಹೇಳ್ದೇ ಹೋಗ್ಬಿಟ್ಟಿದೆಯಲ್ಲ. ಏನೇ ಆಗಲಿ, ಸ್ಕೂಲಲ್ಲಿ ಏನೇ ನಡೀಲಿ, ಯಾವುದೇ ವಿಷಯ ಆಗಲಿ, ನನ್ನ ಹತ್ರ ಬಂದ ತಕ್ಷಣ ಮಮ್ಮಿ ಈ ರೀತಿ ಆಯಿತು, ಅಮ್ಮ ಈ ರೀತಿ ಆಯಿತು, ನನಗೆ ಇವತ್ತು ಟೆಸ್ಟ್ ಇತ್ತು, ಇವತ್ತು ಈ ರೀತಿ ಹೇಳ್ಕೊಟ್ರು, ಎಲ್ಲನೂ ಓಪನ್ ಅಪ್ಪಾಗಿ ಹೇಳ್ಕೋಬೇಕು ಚಿನ್ನು. ಯಾವುದೇ ವಿಷಯ ಆಗಲಿ ಪಾಪ ಭಯಕ್ಕೆ ಹೇಳ್ಕೊಳ್ಳಲ್ವೇನೋ ಮಕ್ಕಳು ಅಂತ ನನಗನ್ಸಿದ್ದು, ಆ ಫ್ರೀಡಮ್ನ ಕೊಡ್ತಾ ಇಲ್ವೇನೋ ಅಂತ ನನಗನ್ನಿಸ್ತು, ಪರ್ಸ್ನಲಿ ಅನ್ನಿಸ್ತು ನನಗೆ. ಅದಕ್ಕೆ ಈ ರೀತಿ ಹೇಳ್ದೆ, ಈ ರೀತಿ ಮಾಡಬಾರ್ದು ಮನೆ, ಯಾವಾಗಲೂ ಈ ಕಮ್ಮಿ ಮಾರ್ಕ್ಸ್ ಬರಲಿ ಜಾಸ್ತಿ ಮಾರ್ಕ್ಸ್ ಬರಲಿ ಎಲ್ಲನೂ ಅರ್ಥ ಆಗಿಲ್ವಾ ಬಂದ ತಕ್ಷಣ ನನ್ನ ಹತ್ರ ಕೇಳು, ಹೇಳ್ಕೊಡ್ತೀನಿ. ಆಮೇಲೆ ನನ್ನ ಹಸ್ಬೆಂಡ್ ಬಂದರು, ನನ್ನ ಹಸ್ಬೆಂಡ್ಗೂ ಹೇಳಿದೆ, ಚಿಲ್ಲ ಈ ರೀತಿ ಕಮ್ಮಿ ಮಾರ್ಕ್ಸ್ ಬಂದಿದೆ ಅಂತ ಅಂದ್ಬಿಟ್ಟು ಇಲ್ಲೇ ಬುಕ್ಸ್ ಇಟ್ಬಿಟ್ಟು ಹೋಗ್ಬಿಟ್ಟಿದ್ದಾಳೆ ಅಂತ. ಆಮೇಲೆ ಇಲ್ಲ ಪರವಾಗಿಲ್ಲ ಬಿಡು, ನೆಕ್ಸ್ಟ್ ಇನ್ನೊಂದು ಸಲ ಚೆನ್ನಾಗಿ ತೆಗಿತೀನಿ, ಇಲ್ಲ ಅಮ್ಮ ಏನು ಗೊತ್ತಾಗಲಿಲ್ಲ ನಿನಗೆ ಅದನ್ನು ಅಮ್ಮನ ಹತ್ರ ಕೇಳ್ಕೋಬೇಕು, ಎಲ್ಲನೂ ಏನೇ ಪ್ರಾಬ್ಲಮ್ ಇದ್ದರೂ ಕೂಡ ಎಲ್ಲನೂ ಓಪನ್ ಅಪ್ಪಾಗಿ ಹೇಳ್ಕೋಬೇಕು. ಅಂದರೆ ಮಕ್ಳಿಗೆ ಅಷ್ಟು ಫ್ರೀಡಮ್ನೇ ಕೊಡ್ತಾ ಇಲ್ವೇನೋ ಅಂತ ನನಗನ್ನಿಸ್ತು. ಆಮೇಲೆ ಯಾವಾಗಲೂ ಇಲ್ಲ ಓದ್ಕೊ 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 ಅನ್ನೋದು, ಇವಾಗ ಒಂದು ಸ್ವಲ್ಪ ಆಟ ಆಡೋಕ್ಕೂ ಫ್ರೀ ಬಿಡದೆ ಇಲ್ಲ ಓದಲೇಬೇಕು ನೀನು, ಓದಲಿಲ್ಲ ಅಂದರೆ ಆಗಲ್ಲ, ಓಕೆ ಅದೆಲ್ಲ ಸರಿಯೇ ನನಗನ್ಸಿದ್ದು, ನಾನು ಯೋಚನೆ ಮಾಡಿದ್ದು ಓದಬೇಕು, ಓದು ಎಜುಕೇಷನ್ ಇಲ್ಲ ಅಂದರೆ ಏನೂ ಆಗೋದಿಲ್ಲ, ಯಾವುದೇ ಇದಕ್ಕೋದ್ರೂ ನಮಗೆ ಎಜುಕೇಷನ್ ಇಂಪಾರ್ಟೆಂಟು. ಬಟ್ ನೆಗೆಟಿವ್ ಆಗಿದ್ದಾಗ ಪಾಸಿಟಿವ್ ಆಗಿದ್ದಾಗ ಎರಡೂ ಒಂದೇ ರೀತಿ ತಗೋಬೇಕು ಮಕ್ಕಳು, ಅದನ್ನು ಹೇಳ್ಕೊಡ್ಬೇಕು ನಾವು ಚಿಕ್ಕದ್ರಿಂದನೇ ಅಂತ ನನಗನ್ನಿಸ್ತು. ಇವಾಗ ಕಮ್ಮಿ ಮಾರ್ಕ್ಸ್ ಬಂತಾ, ಸರಿ ಬಿಡು ಅಮ್ಮನಿಗೆ ಹೇಳೋಣ, ನೆಕ್ಸ್ಟು ಇನ್ನೊಂದ್ಸಲ ನಾನು ಜಾಸ್ತಿ ತೆಗೆಯೋದಕ್ಕೆ ಟ್ರೈ ಮಾಡೋಣ, ಓದ್ಕೊಳ್ಳೋಣ, ಅರ್ಥ ಆಗಲಿಲ್ಲ ಅಂದರೆ ಕೇಳೋಣ ಅನ್ನೋ ಓಪನ್ ಅಪ್ಪಾಗಿ ಮಾತಾಡುವಂಥ ಫ್ರೀಡಮ್ನ ಕೊಡಬೇಕು ಮಕ್ಕಳಿಗೆ, ಒಂಥರ ಫ್ರೆಂಡ್ ಥರ ಟ್ರೀಟ್ ಮಾಡಬೇಕು ಅಂತ ನಂಗೆ ಅನ್ನಿಸ್ತು. ಇವಾಗಲೂ ಇಲ್ಲ ನೀನು ಓದಲಿಲ್ಲ ಅಂತ ಅಂದರೆ ಆಗಲ್ಲ, ಓದ್ಕೊಳ್ಳೇಬೇಕು ಅಂತ ಅಷ್ಟು ಭಯನ ಪಡಿಸ್ಬಾರ್ದು, ಒಂಥರ ಫ್ರೆಂಡ್ ರೀತಿ ಟ್ರೀಟ್ ಮಾಡಬೇಕು ಅಂತ ನಂಗೆ ಅನ್ನಿಸ್ತು. ಆಮೇಲೆ ಇಲ್ಲ ಪರವಾಗಿಲ್ಲ ಬಿಡು, ಇದು ಚಿಕ್ಕ ವಯಸ್ಸಲ್ಲಿ ಏನು ಕಲ್ತಿರ್ತಾರೆ ಅದು ಮುಂದೆನೂ ಅದನ್ನೇ ಕಲ್ತ್ಕೊಬಿಡ್ತಾರೆ. ಯಾಕಂತಂದರೆ ಇವಾಗ ಇದು ಮಾಡಿದ್ದೀನಿ, ಇವಾಗ ಕಮ್ಮಿ ಮಾರ್ಕ್ಸ್ ಬಂದಿದೆ ಅಂತ, ಇವಾಗ ನಾವು ಕಮ್ಮಿ ಮಾರ್ಕ್ಸ್ ಬಂತು ಅಂತ ಏನಾದರೂ ಮಕ್ಳಿಗೆ ಬೈಯೋದಾಗಿರ್ಬೋದು, ಎದುರಿಸೋದಾಗಿರ್ಬೋದು, ಪಾಪ ಈ ರೀತಿ ಮಾಡಿಬಿಟ್ಟಾಗ ನೆಕ್ಸ್ಟು ಅವ್ರು ಕಮ್ಮಿ ಮಾರ್ಕ್ಸ್ ಬಂದಾಗಲೂ ಅವ್ರ ಮೈಂಡಲ್ಲಿ ಅದನ್ನೇ ಥಿಂಕ್ ಮಾಡ್ತಿರ್ತಾರೆ. ಓ ನಾನು ಕಮ್ಮಿ ಮಾರ್ಕ್ಸ್ ತೆಗೆದ್ಬಿಟ್ರೆ ನಮ್ಮಮ್ಮ ನನಗೆ ಬೈದ್ಬಿಡ್ತಾರೆ, ನಮ್ಮಪ್ಪ ನನಗೆ ಹೊಡೆದು ಬಿಡ್ತಾರೆ, ನಮ್ಮ ಮನೆಗೆ ಹೋಗೋಕ್ಕೆ ಭಯ ಅಂತ ಅಂದ್ಬಿಟ್ಟು ನಮ್ಮ ಮನೆಗೆ ಹೋಗೋಕ್ಕೆ ಭಯ ಅನ್ನೋ ರೀತಿಯೆಲ್ಲ ಥಿಂಕ್ ಮಾಡೋಕ್ಕೆ ಹೋಗ್ಬಿಡ್ತಾರೆ ಮಕ್ಕಳು. ಅಷ್ಟು ಮುಂದೆ ಆದರೂ ಪ್ರಾಬ್ಲಮ್ ಆಗಿಬಿಡುತ್ತೆ. ಯಾಕಂದರೆ ಚಿಕ್ಕ ವಯಸ್ಸಲ್ಲಿ ಏನನ್ನ ಕಲಿತಾರೆ ಅದು ಬೆಳೀತಾ ಬೆಳೀತಾ ಸೇಮ್ ಅದೇ ರೀತಿ ಕಲ್ತ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ಕೊಬಿಡ್ತಾರೆ. ಅದಕ್ಕೋಸ್ಕರ ಇವಾಗ ಕಮ್ಮಿ ಬರಲಿ, ಯಾವುದೇ ರೀತಿ ಸಿಚುವೇಶನಲ್ಲಾಗಲಿ, ಇವಾಗ ಸ್ಕೂಲಲ್ಲಿ ಏನೇ ಯಾವುದೇ ವಿಷಯ ಆಗಲಿ, ಏನಾದರೂ ಬೇರೆ ವಿಷಯ ಆದರೂ ಅಷ್ಟೇ, ಈ ಬಂದ ತಕ್ಷಣ ಏನಾರೇ ಆಗಲಿ ಹೇಳ್ಕೊಬಿಡ್ಬೇಕು, ಅಮ್ಮನ ಹತ್ರ ಹೇಳ್ಬೇಕು, ಇಲ್ಲಾಂದರೆ ಅಪ್ಪನ ಹತ್ರ ಹೇಳ್ಬೇಕು. ಪೇರೆಂಟ್ಸು ಒಂದು ಫ್ರೆಂಡ್ಲಿಯಾಗಿ ಟ್ರೀಟ್ ಮಾಡಬೇಕು ಅಂತ ನಂಗೆ ಅನ್ನಿಸ್ತು. ಪಾಪ ಅವಳಿಗೆ ಆ ಭಯ ಇರಲಿಲ್ಲ ಅಂತ ಅಂದಿದ್ರೆ ಆ ಕಬೋರ್ಡಲ್ಲಿ ಇಟ್ಟು ಹೋಗ್ತಿದ್ಲೋ ಹೋಗ್ತಿಲ್ವೋ ನನಗಂತೂ ಗೊತ್ತಿಲ್ಲ. ನನಗಂತೂ ಸಖತ್ತು ಬೇಜಾರೇ ಆಗ್ಬಿಡ್ತು. ಯಪ್ಪ ಪಾಪ ಅವಳು ಅಷ್ಟು ಕಮ್ಮಿ ಮಾರ್ಕ್ಸ್ ತೆಗ್ದಿದ್ದಾಳೆ ಅಂತ ಅಂದ್ಬಿಟ್ಟು ತುಂಬ ಬೇಜಾರಲ್ಲೇ ಇದ್ಲು ಒಂದಿನ ಎಲ್ಲ. ನನಗೂ ಇಲ್ಲ, ನನಗೆ ಆ ಬುಕ್ಸ್ ಇದ್ದಿದ್ರೆ ನಾನು ಬ್ಯಾಗೊಳಗೆ ಚೆಕ್ ಮಾಡಿ ನೋಡ್ತಿದ್ದೆ, ಆ ಬುಕ್ಸ್ನ ಎತ್ತಿಟ್ಬಿಟ್ಟಿದ್ದಾಳೆ ಅವಳು. ಎಷ್ಟೊಂದು ಬೇಜಾರಾಗ್ಬಿಡ್ತು ಅಂತ ಅಂದರೆ, ನಿನ್ನೆ ಓದಿಸೋ ಕೂತ್ಕೊಂಡು ಅದೇ ಯೋಚನೆ ಆಗ್ತಿತ್ತು ನನಗೆ. ಅಯ್ಯೋ ಪಾಪ ಇಷ್ಟೊಂದು ಭಯ ಪಡಿಸ್ಕೊಂಡೆ ಮಕ್ಕಳನ್ನ ಬೆಳೆಸ್ತಿದ್ದೀವ ಅಂತ ನನಗೆ ಒಂಥರ ಪರ್ಸ್ನಲಿ ಫೀಲ್ ಆಯಿತು. ಅಂದರೆ ಭಯ ಇರಬೇಕು, ಅಪ್ಪ ಅಮ್ಮನ ಮೇಲೆ ಭಯ ಇರಬೇಕು, ದೊಡ್ಡೋರು ಅಂದರೆ ರೆಸ್ಪೆಕ್ಟ್ ಇರಬೇಕು, ಎಲ್ಲ ಇರಬೇಕು ಸರಿ. ಈ ಎಜುಕೇಷನ್ ಓದೋ ವಿಷಯದಲ್ಲಿ ಜಾಸ್ತಿ ಸ್ಟ್ರೆಸ್ ಕೊಡಬಾರ್ದು. ನೀನು ಈ ಸಲ ಟೆಸ್ಟಲ್ಲಿ ಔಟ್ ಆಫ್ ಔಟ್ನೇ ತೆಗಿಬೇಕು, ಇನ್ನು ಟೆಸ್ಟ್ ಜಾಸ್ತಿ ತೆಗಿಲಿಲ್ಲ ಅಂತ ಅಂದರೆ ಆಗಲ್ಲ ಅಂತ ಫಸ್ಟಿಂದನೇ ಹೇಳಿ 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 ಪ್ರೆಸರ್ ಹಾಕ್ಬಾರ್ದು ಅವರಿಗೆ. ಇಲ್ಲ ಬಿಡಮ್ಮ, ನೀನು ಚೆನ್ನಾಗಿ ಓದ್ಕೋತೀಯ, ಚೆನ್ನಾಗಿ ಓದ್ತೀಯ, ನಂಗೆ ಗೊತ್ತು ಬಿಡಮ್ಮ, ನೀನು ಚೆನ್ನಾಗಿ ಓದ್ತೀಯ, ನೀನು ತುಂಬ ಇಂಟೆಲಿಜೆಂಟು, ನಿಂಗೆ ಎಷ್ಟಾಗುತ್ತೆ ಅಷ್ಟೊಂದು ಟ್ರೈ ಮಾಡು, ಇಲ್ಲ ಮನೇಲಿ ಓದ್ಕೊ, ಏನು ಗೊತ್ತಾಗಲಿಲ್ಲ ಅದನ್ನು ಹೇಳು ಕೇಳು ಅಮ್ಮನ ಹತ್ರ ಅಂತ ಒಂದು ಫ್ರೆಂಡ್ಲಿಯಾಗಿ ಟ್ರೀಟ್ ಮಾಡಿಕೊಂಡು ಹೋಗಬೇಕು ಮಕ್ಕಳನ್ನ ಅಂತ ನಂಗೆ ಅನ್ನಿಸ್ತು. ಮತ್ತು ಆ ಫ್ರೆಂಡ್ಲಿಯಾಗಿ ಯಾವಾಗ ಜಾಸ್ತಿ ಮಕ್ಳ ಜೊತೆ ಟೈಮ್ನ ಸ್ಪೆಂಡ್ ಮಾಡಬೇಕು ಅಂತಲೂ ನಂಗೆ ಅನ್ನಿಸ್ತು. ಅದಕ್ಕೆ ಇವತ್ತು ಅಡುಗೆನ ಮಾಡ್ತಿದ್ದೆ. ಕಿಚನ್ಗೆ ಕರ್ಕೊಬಂದು ಕೂರಿಸ್ಕೊಂಡು ಮಾತಾಡ್ಕೊಂಡು ಮಾತಾಡಿಕೊಂಡೇ ಮಾಡ್ತಾಯಿದ್ದೀನಿ. ಈ ರೀತಿ ಯಾರಾದರೂ ಚಿಕ್ಕ ವಯಸ್ಸಲ್ಲೇ ಮಕ್ಕಳಿಗೆ ಓದಿ ಓದಿ ಸ್ಟ್ರೆಸ್ನ ಕೊಡೋದನ್ನ ಬಿಟ್ಬಿಟ್ಟು ಒಂದು ಫ್ರೆಂಡ್ಲಿಯಾಗಿ ಯಾವುದೇ ಸಿಚುವೇಶನಲ್ಲೂ ಅದನ್ನು ಪಾಸಿಟಿವಾಗಿ ತಗೋ ರೀತಿ ಮಾಡಬೇಕು ಅಂತ ನಂಗೆ ಪರ್ಸ್ನಲಿ ಅನ್ನಿಸ್ತು.